ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ನಮಸ್ಕಾರ ಗೆಳೆಯರೆ. ಮಹಾಕುಂಭಮೇಳ ಅದ್ಧೂರಿಯಾಗಿ ನಡೀತಾ ಇದೆ. ಮಹಾಕುಂಭಮೇಳಕ್ಕೆ ಲಕ್ಷಾಂತರ ಜನ ಅಲ್ಲ, ಕೋಟ್ಯಾಂತರ ಜನರು ಕೂಡ ಸಾಕ್ಷಿ ಆಗ್ತಾ ಇದ್ದಾರೆ. ಈ ಮಹಾಕುಂಭಮೇಳದಲ್ಲಿ ಕೆಲವರು ವರ್ಚುವಲ್ ಆಗಿ ಸಾಕ್ಷಿ ಆದ್ರೆ, ಇನ್ನು ಕೆಲವರು ನೇರವಾಗಿ ಹೋಗಿ ಮಹಾಕುಂಭಮೇಳದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಉ- ಉತ್ತರ ಪ್ರದೇಶದ ಸರ್ಕಾರವು ಕೂಡ ಬಹಳ ದಿನಗಳಿಂದ ಈ ಮಹಾಕುಂಭಮೇಳದ ವಿಚಾರವಾಗಿ ಬಹಳ ಜಾಗೃತೆಯನ್ನ ವಹಿಸಿ ಬಹಳ ಕೋಟಿ ಕೋಟಿ ಹಣವನ್ನ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಕೋಟಿ ಕೋಟಿ ಹಣವನ್ನ ಅದಕ್ಕೆ ಸುರಿಯಲಾಗ್ತಾ ಇದೆ. ಅದರ ಜೊತೆಗೆ ಅಷ್ಟರ ಮಟ್ಟಿಗೆ ಆದಾಯವನ್ನು ಕೂಡ ನಿರೀಕ್ಷೆ ಮಾಡಲಾಗಿದೆ. ಗೆಳೆಯರೆ, ಮಹಾಕುಂಭಮೇಳ ಯಾವ ವಿಚಾರಕ್ಕೆ ಚರ್ಚೆ ಆಗಬೇಕಿತ್ತು ಅಂದ್ರೆ, ಈಗಿನ ಜನರೇಷನ್ ಅವರಿಗೆ ಮಹಾಕುಂಭಮೇಳ ಅಂದ್ರೆ ಏನು, ಮಹಾಕುಂಭಮೇಳ ಯಾಕಾಗಿ ಮಾಡ್ತಾರೆ, ಇದರ ಹಿನ್ನೆಲೆ ಏನು, ಇದರ ಐತಿಹಾಸಿಕ ಪೌರಾಣಿಕ ಹಿನ್ನೆಲೆ ಏನು, ಇದೆಲ್ಲದರ ವಿಚಾರವಾಗಿ ಚರ್ಚೆ ಆಗಬೇಕಾಗಿತ್ತು. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿಯೇ ಇತ್ತು. ಆರಂಭದಲ್ಲಿ ನಾಗಾ ಸಾಧುಗಳ ಬಗ್ಗೆ ವಿಡಿಯೋಸ್ಗಳು ಬರೋದಕ್ಕೆ ಶುರು ಆದವು. ನಾಗಾ ಸಾಧುಗಳ ಜೀವನದ ಬಗ್ಗೆ ವಿಡಿಯೋಸ್ ಬರೋದಕ್ಕೆ ಶುರುವಾದವು. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ ಮಹಾಕುಂಭಮೇಳ ಅನ್ನುವಂತಹ ಇನ್ಫಾರ್ಮೇಶನ್ ಸಿಕ್ತು. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿಯೇ ಇತ್ತು. ಆದ್ರೆ ಆ ನಂತರದಲ್ಲಿ ಈ ವಿಡಿಯೋಸ್ಗಳಾಗಿರ್ಬೋದು, ಮಾಧ್ಯಮಗಳು ಈ ಮಹಾಕುಂಭಮೇಳದ ವಿಚಾರವಾಗಿ ಸ್ವಲ್ಪ ದಿಕ್ಕು ತಪ್ಪೋದಕ್ಕೆ ಶುರು ಮಾಡಿದ್ವು. ಯಾವ ರೀತಿಯಾಗಿ ಅಂದ್ರೆ, ಆರಂಭದಲ್ಲಿ I I T ಬಾಬಾ ವಿಚಾರ ಬಹಳ ಚರ್ಚೆ ಆಯ್ತು. ಒಬ್ರು ಇಂಟರ್ವ್ಯೂ ಮಾಡ್ತಾರೆ, ಆ ಇಂಟರ್ವ್ಯೂ ವೈರಲ್ ಆಗ್ತಾ ಇದ್ದ ಹಾಗೆ ಇರೋ ಬರೋ ಯೂಟ್ಯೂಬ್ ಚಾನೆಲ್ಗಳಿಂದ ಹಿಡಿದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಕೂಡ I I T ಬಾಬಾನ ಹುಡ್ಕೋದಕ್ಕೆ ಹೋದ್ರು, ಅವರ ಇಂಟರ್ವ್ಯೂ ಮಾಡೋದಕ್ಕೆ ಹೋದ್ರು, ಅವರನ್ನ ಮಾತನಾಡ್ಸೋದಕ್ಕೆ ಹೋದ್ರು. ಆ ನಂತರದಲ್ಲಿ ಜನರು ಕೂಡ ಅಷ್ಟೇ I I T ಬಾಬಾ ಅವ್ರ ಜೊತೆ ಸೆಲ್ಫಿ ತಗೊಳ್ಳೋದು, ಅವರ ವಿಡಿಯೋ ಮಾಡೋದು, ಅವರ ವಿಡಿಯೋ ಮಾಡಿ ತಮ್ಮ ಇನ್ಸ್ಟಾಗ್ರಾಮು, ಫೇಸ್ಬುಕ್, ತಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಿಗೆ ಹಾಕೋದು, ಇವೆಲ್ಲವೂ ಕೂಡ ಆಯ್ತು. ಆ ನಂತರದಲ್ಲಿ ಹರ್ಷ ರಿಚಾರಿಯ ಹೆಸರು ಮುನ್ನೆಲೆಗೆ ಬಂತು. ನೋಡೋಕೆ ಎಂತಹ ಸುಂದರಿ, ಇನ್ಸ್ಟಾಗ್ರಾಮ್ ಸ್ಟಾರ್ ಆಗಿದ್ದಂಥವ್ರು, ಫೇಮಸ್ ಆಂಕರ್ ಆಗಿದ್ದಂಥವ್ರು, ಅವ್ರಿಗೆ ಈ ಸಾಧ್ವಿ ಆಗೋದಕ್ಕೆ ಯಾವ ರೀತಿಯಾಗಿ ಮನಸ್ಸು ಬಂತಪ್ಪ ಅಂತ ಅವ್ರ ಬಗ್ಗೆ ವಿಡಿಯೋಸ್ಗಳು ಬರೋದಕ್ಕೆ ಶುರು ಆದ್ವು. ಆಗ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಬೇರೆ ಯಾವುದೇ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಸಾಕು, ಹರ್ಷ ರಿಚಾರಿ ಅವರ ವಿಡಿಯೋಸ್ ಬರೋದಕ್ಕೆ ಶುರುವಾದವು. ಆನಂತರದಲ್ಲಿ ಯಾವ ರೀತಿಯಾಗಿ ಹೋಯ್ತು ಅಂದ್ರೆ ಅವರ ಪರಿಸ್ಥಿತಿ, ಹರ್ಷ ರಿಚಾರಿ ಅವರ ಪರಿಸ್ಥಿತಿ ಯಾವ ರೀತಿ ಆಯ್ತು ಅಂದ್ರೆ, ಅವರು ಪರಿಪೂರ್ಣವಾಗಿ ಸಾಧ್ವಿ ಆಗಿರ್ಲಿಲ್ಲ. ಅಂದ್ರೆ ಇನ್ನು ಸಾಧ್ವಿ ಆಗುವಂತಹ ಆ ಒಂದು ಹಂತದಲ್ಲಿ ಇದ್ರು, ಪೂರ್ತಿಯಾಗಿ ಅವರು ಸಾಧ್ವಿ ಆಗಿರ್ಲಿಲ್ಲ. ಹಾಗಾಗಿ ಒಂದು ಮಹಾಕುಂಭ ಮೇಳ ಹೇಗಿರುತ್ತೆ, ಆ ಅದರ ಎಕ್ಸ್ಪೀರಿಯನ್ಸ್ ಯಾವ ತರಹ ಇರುತ್ತೆ, ಅದರ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಬಂದಿದ್ರು. ಆದ್ರೆ ಜನ ಅವ್ರನ್ನ ಯಾವ ರೀತಿಯಾಗಿ ಮಾಡಿಬಿಟ್ರು ಅಂದ್ರೆ, ಹೋದಲ್ಲೆಲ್ಲ ಅವರ ವಿಡಿಯೋಸ್ ಗಳನ್ನ ಹಿಡಿಯೋದು, ಹೋದಲ್ಲೆಲ್ಲ ಅವರ ಫೋಟೋಸ್ ಗಳನ್ನ ಹಿಡಿಯೋದು, ಹೋದಲ್ಲೆಲ್ಲ ಅವ್ರ ಜೊತೆ ಸೆಲ್ಫಿ ತಗೊಳ್ಳೋದು, ಈ ರೀತಿಯಾಗಿ ಮಾಡಿ ಕೊನೆಗೆ ಅಳುತ್ತಾ ಅವರು ಕುಂಭಮೇಳದಿಂದ ಹೊರಗಡೆ ಹೋಗಿಬಿಟ್ರು. ಇನ್ನು I I T ಬಾಬಾ ಪರಿಸ್ಥಿತಿಯು ಕೂಡ ಅದೇ ತರಹ ಆಯ್ತು. ಅವರ ಗುರುಗಳಿದ್ದಾರಲ್ಲ, ಕುಂಭಮೇಳದಲ್ಲಿ ನೀವು ಇರಲೇಬೇಡಿ ಅಂತ ಅವ್ರನ್ನ ಹೊರಗಡೆ ಹಾಕಿದ್ದಾರೆ ಅನ್ನುವಂತಹ ವಿಚಾರ ಚರ್ಚೆ ಆಗ್ತಾ ಇದೆ. ಅದರ ಜೊತೆಗೆ ಬೇರೆ ಬೇರೆ ವಿಚಾರ ಚರ್ಚೆ ಆಗ್ತಾ ಇದೆ, ಅದು ಬಿಡಿ. ಇದೆಲ್ಲದರ ನಡುವೆ ಸಾಮಾನ್ಯ ಹುಡುಗಿ ಆ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆಯನ್ನ ಮಾರ್ತಾ ಇದ್ದಂತಹ ಹುಡುಗಿ ಮೋನಾಲಿಸಾ ಭೋಸಲೆ. ಮೋನಾಲಿಸಾ ಭೋಸಲೆ ಅವರ ವಿಚಾರ ಚರ್ಚೆ ಆಗೋದಕ್ಕೆ ಶುರು ಆಯ್ತು. ಆ ಹುಡುಗಿಯ ವಿಡಿಯೋಸ್ಗಳು ಈಗಂತೂ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಏನೇ ಓಪನ್ ಮಾಡಿದ್ರು ಸಾಕು, ಆ ಹುಡುಗಿಯ ವಿಡಿಯೋಸ್ಗಳೇ ಬರುತ್ತೆ. ಈಗ ಆ ಹುಡುಗಿಯ ಪರಿಸ್ಥಿತಿ ಯಾವ ಮಟ್ಟಿಗೆ ಆಗಬಿಟ್ಟಿದೆ ಅಂದ್ರೆ, ಆ ಹುಡುಗಿ ರುದ್ರಾಕ್ಷಿ ಮಾಲೆ ಮಾರೋದನ್ನ ಬಿಡಿ, ಇಡೀ ಅವರ ಕುಟುಂಬವೇ ಇವತ್ತು ಕುಂಭಮೇಳದಿಂದ ಹೊರಗಡೆ ಹೋಗಿಬಿಟ್ಟಿದೆ. ಗೆಳೆಯರೆ, ಹೌದು, ಆ ಮೋನಾಲಿಸಾ ಭೋಸಲೆ ಅನ್ನುವಂತಹ ಹುಡುಗಿಯ ವಿಚಾರ ಯಾಕಿಷ್ಟೊಂದು ಚರ್ಚೆ ಆಯ್ತು ಅಂದ್ರೆ, ಆರಂಭದಲ್ಲಿ ಆ ಹುಡುಗಿಯ ಕಣ್ಣುಗಳಿದ್ವಲ್ಲ, ನೋಡೋದಕ್ಕೊಂಥರ ಬಹಳ ವಿಶೇಷ ಅನ್ಸೋದಕ್ಕೆ ಶುರುವಾದ್ವು. ಸೊ ಹಾಗಾಗಿಯೇ ಆ ಹುಡುಗಿ ಎಲ್ಲರನ್ನೂ ಕೂಡ ಅಟ್ರಾಕ್ಟ್ ಮಾಡೋದಕ್ಕೆ ಶುರುವಾಯ್ತು. ಅ ಅದರಿಂದಾಗಿ ಒಬ್ರು ಯಾರೋ ಒಬ್ರು ಒಳ್ಳೆ ಉದ್ದೇಶದಿಂದಲೇ ಮಾಡಿರ್ತಾರೆ. ಏನಂದ್ರೆ ಅವ್ರಿಗೂ ಕೂಡ ಆರಂಭದಲ್ಲಿ ಇದು ಈ ಮಟ್ಟಿಗೆ ಹೋಗುತ್ತೆ ಅಂತ ಗೊತ್ತಾಗಿರ್ಲಿಲ್ಲ ಅನ್ಸತ್ತೆ. ಹಾಗಾಗಿ ವಿಡಿಯೋ ಮಾಡಿದ್ರು, ಅದು ರಾತ್ರೋರಾತ್ರಿ ಫೇಮಸ್ ಆಗಿಬಿಡ್ತು. ಆ ವಿಡಿಯೋ ಯಾವ ಮಟ್ಟಿಗೆ ಅಂದ್ರೆ ಇಡೀ ಭಾರತವನ್ನ ತಲುಪಿಬಿಡ್ತು. ಭಾರತವನ್ನ ತಲುಪಿದಂತಹ ವಿಡಿಯೋ ರಾತ್ರೋರಾತ್ರಿ ಆ ಮೋನಾಲಿಸಾ ಭೋಸ್ಲೆ ಸಿಕ್ಕಾಪಟ್ಟೆ ಫೇಮಸ್ ಆಗಿಬಿಟ್ರು. ಆ ನಂತರದಲ್ಲಿ ಆಗಿತ್ತು ನೋಡಿ ಎಡವಟ್ಟು. ಯಾವಾಗ ಫೇಮಸ್ ಆಗೋದಕ್ಕೆ ಶುರುವಾದ್ರು ಆಗ ಇರೋ ಬರೋ ಯೂಟ್ಯೂಬ್ ಚಾನಲ್ಗಳೆಲ್ಲವೂ ಕೂಡ ಅವರ ಹಿಂದೆ ಬಿದ್ವು. ಅಲ್ಲಿ ಹೋದವರೆಲ್ಲರೂ ಕೂಡ ಅವರ ಹಿಂದೆ ಬಿದ್ರು. ಈ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡೋರು ಅವರ ಹಿಂದೆ ಬಿದ್ರು. ನಾವಲ್ಲಿ ಯಾಕೆ ಹೋಗಿದ್ದೀವಿ ಅನ್ನೋ ಉದ್ದೇಶವನ್ನೇ ಮರೆತು ಬಿಟ್ರು. ಜನರು ಕೂಡ ಅಷ್ಟೇ, ನಾವಲ್ಲಿ ಯಾಕೆ ಹೋಗಿದ್ದೀವಿ, ಕುಂಭಮೇಳಕ್ಕೆ ಯಾಕೆ ಹೋಗಿದ್ದೀವಿ, ಒಂದು ಆಧ್ಯಾತ್ಮ ಮನೋಭಾವನೆಯನ್ನ ಇಟ್ಕೊಂಡು ಆ ಆಧ್ಯಾತ್ಮದ ರುಚಿಯನ್ನ ಸವಿಯೋದಕ್ಕೆ ಹೋಗಿದ್ದೀವಿ ಅನ್ನೋದನ್ನ ಮರೆತು ಈ ಹುಡುಗಿನ ಹುಡ್ಕೋದಕ್ಕೆ ಶುರು ಮಾಡಿದ್ರು. ಈ ಹುಡುಗಿ ಎಲ್ಲಿದ್ದಾಳೆ ಅಂತ ಹುಡ್ಕೋದಕ್ಕೆ ಶುರು ಮಾಡಿದ್ರು. ಕೆಲವು ಯೂಟ್ಯೂಬ್ ಚಾನಲ್ಗಳಿರ್ಬೋದು, ಮೇನ್ ಸ್ಟ್ರೀಮ್ ಮೀಡಿಯಾಗಳಿರ್ಬೋದು, ಎಲ್ಲಿಯೂ ಕೂಡ ಈ ಹುಡುಗಿಯನ್ನ ಮಾತನಾಡ್ಸೋದಕ್ಕೆ ಶುರು ಮಾಡಿದ್ರು. ಆರಂಭದಲ್ಲಿ ಆ ಹುಡುಗಿಗೆ ಎಲ್ಲವೂ ಕೂಡ ಹೊಸದು, ಚೆನ್ನಾಗಿತ್ತು ಅನ್ಸತ್ತೆ. ನಾಲ್ಕು ಜನನ ಗುರುತಿಸ್ತಾ ಇದ್ದಾರಪ್ಪ ಅಂತ ಆರಂಭದಲ್ಲಿ ಖುಷಿ ಆಗೋದಕ್ಕೆ ಶುರುವಾಯ್ತು. ಆ ನಂತರದಲ್ಲಿ ಹಾಗೆ ಜನರು ಬರ್ತಾ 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 ಯಾವ ಪರಿಸ್ಥಿತಿ ಬಂದು ಬಿಡ್ತು ಅಂದ್ರೆ, ಆ ಹುಡುಗಿಗೆ ರುದ್ರಾಕ್ಷಿ ಮಾಲೆ ಮಾರೋದಕ್ಕೂ ಕೂಡ ಆಗ್ಲಿಲ್ಲ. ಬಂದವರೆಲ್ಲರೂ ಕೂಡ ಆ ಹುಡುಗಿಯ ಜೊತೆ ಸೆಲ್ಫಿ ತಗೊಳ್ಳೋದು, ಆ ಹುಡುಗಿಯ ಜೊತೆ ಫೋಟೋಸ್ ತಗೊಳ್ಳೋದು, ಯಾರು ಕೂಡ ರುದ್ರಾಕ್ಷಿ ಮಾಲೆಯನ್ನ ಖರೀದಿ ಮಾಡ್ತಾ ಇರ್ಲಿಲ್ಲ. ಸೊ ಆ ಹುಡುಗಿನೇ ಒಂದು ವಿಡಿಯೋದಲ್ಲಿ ಹೇಳ್ಕೊಳ್ತಾರೆ, ಬಂದವರೆಲ್ಲ ನಮ್ ಜೊತೆ ಫೋಟೋಸ್ ತಗೊಳ್ತೀರಾ, ಎಲ್ಲವೂ ಮಾಡ್ತೀರಾ, ಓಕೆ, ಒಂದು ರುದ್ರಾಕ್ಷಿ ಮಾಲೆಯನ್ನಾದ್ರೂ ಖರೀದಿ ಮಾಡಿ. ಐನೂರು ರೂಪಾಯಿ, ನೂರು ರೂಪಾಯಿಂದ ಹಿಡಿದು ಹನ್ನೊಂದು ಸಾವಿರ ರೂಪಾಯಿವರೆಗೂ ಆ ಹುಡುಗಿಯ ಬಳಿ ರುದ್ರಾಕ್ಷಿ ಮಾಲೆ ಇವೆ ಅಂತೆ, ಅದನ್ನ ಖರೀದಿ ಮಾಡ್ಬೋದಲ್ವಾ ಅಂತ ಆ ಹುಡುಗಿ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ರು. ಇಷ್ಟೆಲ್ಲವೂ ಕೂಡ ಆಯ್ತು. ಆದ ಮೇಲೆ ಪರಿಸ್ಥಿತಿ ಯಾವ ಮಟ್ಟಿಗೆ ಬಂತು ಅಂದ್ರೆ, ಒಂದಷ್ಟು ಜನ ಆ ಹುಡುಗಿ ಮನೆಯಲ್ಲಿದ್ರು. ಆ ಆರಂಭದಲ್ಲಿ ಮಾಸ್ಕ್ ಹಾಕೊಂಡು ಓಡಾಡೋದಕ್ಕೆ ಶುರು ಮಾಡಿದ್ರು. ಆದ್ರೂ ಕೂಡ ಜನ ಬಿಡ್ಲಿಲ್ಲ. ಆ ಹುಡುಗಿಯ ಕಣ್ಣುಗಳನ್ನ ಗುರುತಿಸಿ ಮಾಸ್ಕ್ ತೆಗೆಸಿ ಆ ಹುಡುಗಿಯ ಜೊತೆ ಫೋಟೋಸ್ ತಗೊಂಡು ಆ ಹುಡುಗಿಯ ಜೊತೆ ವಿಡಿಯೋಸ್ ಮಾಡಿ ರೀಲ್ಸ್ ಮಾಡಿ ಅವೆಲ್ಲವನ್ನು ಕೂಡ ಮಾಡಿದ್ರು. ಆ ನಂತರದಲ್ಲಿ ಅವರ ತಂದೆ ಒಂದು ಡಿಸೈಡ್ ಮಾಡ್ತಾರೆ. ಅಲ್ಲಿ ಒಂದು ಪುಟ್ಟದಾಗಿರುವಂತಹ ಮನೆ ಮಾಡ್ಕೊಂಡಿರ್ತಾರೆ ಕುಂಭಮೇಳದಲ್ಲಿ. ಸೊ ಆ ಮನೆ ಬಿಟ್ಟು ಹೊರಗಡೆ ಬರೋದು ಬೇಡ, ನಾವೇ ಹೋಗೋಣ ಅಂದ್ರೆ ಅವರ ಮನೆ ಇತರೆ ಸದಸ್ಯರು ರುದ್ರಾಕ್ಷಿ ಮಾಲೆಯನ್ನ ಮಾರೋದಕ್ಕೆ ಹೋಗೋಣ ಅಂತ ಬಹಳ ಕನಸು ಕಟ್ಕೊಂಡ್ ಬಂದಿರ್ತಾರೆ. ಅಷ್ಟೊಂದು ಕೋಟ್ಯಾಂತರ ಜನ ಬರ್ತಾರೆ, ಇಲ್ಲಿ ನಾವು ರುದ್ರಾಕ್ಷಿ ಮಾಲೆಯನ್ನ ಮಾರಿದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿಯು ಕೂಡ ಇನ್ನೊಂದ್ ಸ್ವಲ್ಪ ಸುಧಾರಣೆ ಆಗತ್ತೆ ಅನ್ನುವಂತಹ ಉದ್ದೇಶದಿಂದ ಅವರಲ್ಲಿ ಬಂದಿದ್ರು.
ಆ ಒಂದು ಪುಟ್ಟ ಮನೆಯನ್ನ ಮಾಡ್ಕೊಂಡಿರ್ತಾರೆ. ಆ ಪುಟ್ಟ ಮನೆಯಿಂದ ಆ ಹುಡುಗಿಯನ್ನ ಹೊರಗಡೆ ಕಳಿಸ್ಲಿಲ್ಲ. ಆ ನಂತರದಲ್ಲಿ ಯಾವ ತರ ಆಗೋಯ್ತು ಅಂದ್ರೆ ಆ ಮನೆಗೂ ಕೂಡ ಹುಡ್ಕೊಂಡು ಬರೋದಕ್ಕೆ ಶುರು ಮಾಡಿದ್ರಂತೆ. ಆ ಒಂದೆರಡು ಚಾನೆಲ್ಗಳಿಗೆ ಅಥವಾ ಒಂದೆರಡು ಮೂರು ವಿಡಿಯೋಸ್ಗಳಿಗೆ ಯಾರ್ಯಾರು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಅಂತಾರಲ್ಲ, ಸೊ ಅವರ ವಿಡಿಯೋಗಳಿಗೆ ಅಥವಾ ವಿಡಿಯೋ ಕೊಡೋದನ್ನ, ಪೋಸ್ಟ್ ಕೊಡೋದನ್ನ ನಿರಾಕರಿಸ್ಬಿಟ್ರಂತೆ ಮೋನಾಲಿಸಾ. ಆಗ ಅವರೇ ಆ ಹುಡುಗಿಗೆ ಬಾಯಿಗೆ ಬಂದಂಗೆ ಬೈಯೋದಕ್ಕೆ ಶುರು ಮಾಡಿದ್ರಂತೆ, ಕೆಟ್ಟ ಕೆಟ್ಟದಾಗಿ ಬೈಯೋದಕ್ಕೆ ಶುರು ಮಾಡಿದ್ರಂತೆ. ಇದರಿಂದಾಗಿ ಕೊನೆಯದಾಗಿ ಬೇಸತ್ತು ಅವರ ತಂದೆ ಒಂದು ಡಿಸಿಷನ್ ಅನ್ನು ತಗೊಳ್ತಾರೆ. ಏನು ಆ ಡಿಸಿಷನ್ ತಗೊಳ್ತಾರೆ ಅಂದ್ರೆ, ಈ ಹುಡುಗಿಯನ್ನ ವಾಪಸ್ ಊರಿಗೆ ಕಳುಹಿಸಿ ಬಿಡೋಣ, ಕುಂಭಮೇಳದಿಂದ ನಾವೆಲ್ಲರೂ ಹೋಗಿ ಬಿಡೋಣ ಅಂತ. ಯಾವ ಮಟ್ಟಿಗೆ ಆ ಹುಡುಗಿಯ ಪರಿಸ್ಥಿತಿ ಆಗಿದೆ ಅಂದ್ರೆ, ಆ ಹುಡುಗಿ ಒಂದ್ ಯಾವ್ದೋ ಮೈ ಮೊಬೈಲ್ ನ ಕಿತ್ತು ಬಿಸಾಡ್ತಾರೆ, ಅಷ್ಟರ ಮಟ್ಟಿಗೆ ಆ ಹುಡುಗಿ ಮಾನಸಿಕ ಸ್ಥಿತಿಯನ್ನ ಕಳೆದುಕೊಂಡು ಬಿಟ್ಟಿದೆ. ಇವತ್ತು ಒಂದು ತರಹ ಹುಚ್ಚಿಯ ತರಹ ಆ ಹುಡುಗಿಯ ಮನಸ್ಥಿತಿ ಆಗಿಬಿಟ್ಟಿದೆ. ಆರಂಭದಲ್ಲೆಲ್ಲವೂ ಕೂಡ ಚೆನ್ನಾಗಿತ್ತು. ಹೋದವರು ಅಲ್ಲಿರುವಂತಹ ಜನ ಎಲ್ಲರೂ ಕೂಡ ಆ ಹುಡುಗಿಯ ಜೊತೆ ಫೋಟೋಸ್ ತಗೊಳ್ಳೋದು, ವಿಡಿಯೋ ಮಾಡೋದು. ಒಂದ್ ವೇಳೆ ಆ ಹುಡುಗಿ ಒಪ್ಪಲಿಲ್ಲ ಅಂತ ಅಂದುಕೊಳ್ಳಿ, ಒಪ್ಪಲಿಲ್ಲ ಅಂತ ಅಂದಾಗ ಬಾಯಿಗೆ ಬಂದಾಗ ಬೈಯೋದು. ಇನ್ನೂ ಒಂದ್ ಸ್ವಲ್ಪ ಜನ ಇದ್ದಾರಂತೆ ಮಹಾನುಭಾವರು, ಆ ಹುಡುಗಿಯ ಮನೆ ಬಳಿ ಹೋಗಿ ಇವಳನ್ನ ಎತ್ತಾಕೊಂಡು ಹೋಗ್ತೀವಿ, ಕಿಡ್ನಾಪ್ ಮಾಡ್ತೀವಿ ಅನ್ನುವ ಲೆವೆಲ್ ವರೆಗೂ ತೆಗೆದುಕೊಂಡು ಹೋಗಿದ್ರಂತೆ. ಒಂದಷ್ಟು ಜನ ಒಳ್ಳೆ ಉದ್ದೇಶದಿಂದ ಹೋಗಿರ್ತಾರೆ, ಆದ್ರೆ ಮತ್ತೊಂದಷ್ಟು ಜನ ಬೇರೆಯದ್ದೇ ಕೆಟ್ಟ ಕೆಟ್ಟ ಉದ್ದೇಶದಿಂದ ಆ ಹುಡುಗಿಯನ್ನ ಆ ನೋಡೋದಕ್ಕೆ ಶುರು ಮಾಡಿದ್ರು. ಬೇಕು ಅಂತಲೇ ಆ ಹುಡುಗಿ ಹತ್ರ ಹೋಗೋದು, ಇವೆಲ್ಲವೂ ಕೂಡ ಶುರುವಾಯ್ತು. ಒಟ್ಟಾರೆಯಾಗಿ ನೆಮ್ಮದಿಯಾಗಿದ್ದಂತಹ ಅವರ ನೆಮ್ಮದಿ ಈಗ ಕಂಪ್ಲೀಟ್ ಆಗಿ ಹಾಳಾಗಿ ಬಿಟ್ಟಿದೆ. ನನ್ನ ಪ್ರಕಾರ ಇದೊಂದು ಇನ್ನು ನಾಲ್ಕೈದು ತಿಂಗಳು ಆ ಹುಡುಗಿಯನ್ನ ಸುಮ್ಮನೆ ಬಿಡೋದಿಲ್ಲ. ಹೊರಗಡೆ ಬಂದ್ರೆ ಸಾಕು ಆ ಹುಡುಗಿಯ ಜೊತೆ ಫೋಟೋಸು, ವಿಡಿಯೋಸು. ಆ ಫೋಟೋ ವಿಡಿಯೋ ಕೊಡ್ಲಿಲ್ಲ ಅಂದ್ರೆ ರಾನು ಮಂಡಲ್ದ ಆಯ್ತಲ್ಲ, ಅದೇ ಪರಿಸ್ಥಿತಿ ಆಗುತ್ತೆ. ಫೇಮಸ್ ಮಾಡಿದ್ದೇ ನಾವು, ಫೇಮಸ್ ಆದ ತಕ್ಷಣ ಎಂತಹ ಕೊಬ್ಬು ಬಂದುಬಿಡ್ತು, ಹಾಗೆ ಹೀಗೆ ಅಂತ ಬೈಯೋರು ಇವರೇ. ಆ ಹುಡುಗಿ ಏನಾದ್ರೂ ಕೇಳಿದ್ಲ ನನ್ನ ಫೇಮಸ್ ಮಾಡಿಯಪ್ಪ ಅಂತ. ನಿಮ್ಮ ನಿಮ್ಮ ವಿಚಾರಗಳಿಗೆ ನಿಮಗೇನೋ ಲೈಕ್ಸ್ ಬೇಕು, ನಿಮಗೇನೋ ರೀಲ್ಸ್ ಜಾಸ್ತಿ ಓಡಬೇಕು, ಅಥವಾ ನಿಮ್ಮ ವ್ಯೂಸ್ ಜಾಸ್ತಿ ಆಗಬೇಕು, ಈ ರೀತಿಯಾಗಿ ಬಹಳಷ್ಟು ಜನ ನಿಮ್ಮ ನಿಮ್ಮ ವಿಚಾರಕ್ಕೆ ಆ ಹುಡುಗಿಯನ್ನ ಫೇಮಸ್ ಮಾಡಿದ್ರಿ, ಅದರಿಂದ ನೀವು ಆದಾಯವನ್ನು ಕೂಡ ಗಳಿಸಿದ್ರಿ. ಈಗ ಆ ಹುಡುಗಿಯ ಪರಿಸ್ಥಿತಿ ಏನು ಇಲ್ಲ, ಆದಾಯವೂ ಇಲ್ಲ, ಏನು ಇಲ್ಲದೆ ಅವರು ವಾಪಸ್ ರಾಜಸ್ಥಾನಕ್ಕೆ ತೆರಳಿದ್ದಾರೆ. ನಿಜಕ್ಕೂ ಕೂಡ ಗೆಳೆಯರೆ, ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಆಗ್ತಾ ಇದೆ ಅಂದ್ರೆ ಬಹಳ ಬೇಸರ ಆಗುತ್ತೆ. ಕುಂಭಮೇಳ ಯಾವ ವಿಚಾರಕ್ಕೆ ಚರ್ಚೆ ಆಗಬೇಕಿತ್ತು, ಆದ್ರೆ ಇನ್ಯಾವುದೋ ವಿಚಾರಕ್ಕೀಗ ಚರ್ಚೆ ಆಗ್ತಾ ಇರೋದು ಬಹಳ ಬೇಸರ ತರಿಸ್ತಾ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.